ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smayakalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋದಲ್ಲಿ ಬೇಕರಿಗಳಲ್ಲಿ ಸಿಗುವ ಸ್ವೀಟ್ ಕೋವಾ ಮತ್ತು ಸಪ್ಪೆ ಕೋವಾ ಈ ಎರಡೂ ರೆಸಿಪಿನ ಇವತ್ತು ಮಾಡೋಣ. ಜಸ್ಟ್ ಅರ್ಧ ಗಂಟೆಯಲ್ಲಿ ಈಸಿಯಾಗಿ ರೆಡಿ ಆಗಿಬಿಡುತ್ತೆ. ಮತ್ತು ಮನೆಯಲ್ಲಿ ಸಿಗುವ ಅದು ಸಿಂಪಲ್ ಆದ ಇಂಗ್ರೀಡಿಯೆಂಟ್ಸ್ನಲ್ಲೇ ಮಾಡ್ಕೋಬೋದು. ಮತ್ತು ಇದನ್ನು ಶುಭಮ್ ಅವರ ನಂದಿನಿ ಹಾಲ್ನಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಈ ಸ್ವೀಟ್ ಕೋವಾನ ಹಾಗೆ ತಿನ್ಬೋದು, ಬರ್ಫಿ ಥರ ಸೆಟ್ ಮಾಡಿಕೊಂಡು ಅಷ್ಟು ಟೇಸ್ಟಿಯಾಗಿರುತ್ತೆ. ಅಥವಾ ಚಂಪಾಕಲಿಗೆ, ಚಮ್ಚಮ್ಗೆ ಮಧ್ಯಕ್ಕೆ ಸ್ಟಫಿಂಗ್ ಮಾಡೋದಕ್ಕೂ ಕೂಡ ಯೂಸ್ ಮಾಡ್ಕೋಬೋದು. ಮತ್ತು ಸಪ್ಪೆ ಕೋವಾದಲ್ಲಿ ವೆರೈಟಿ ಆಫ್ ಸ್ವೀಟ್ನ ಮಾಡ್ಕೋಬೋದು. ಪಾಯಸ, ಗುಲಾಬ್ ಜಾಮೂನು, ಡ್ರೈ ಜಾಮೂನು, ಪಿಸ್ತಾ ರೋಲು, ಇನ್ನೂ ತುಂಬ ಸ್ವೀಟ್ನ ಮಾಡ್ಬೋದು. ತುಂಬ ರೀತಿಯಾದಂಥ ರೆಸಿಪಿನ ಮಾಡ್ಕೋಬೋದು ಇದರಲ್ಲಿ. ಅಕಸ್ಮಾತ್ ನಿಮಗೆ ಅರ್ಜೆಂಟಾಗಿ ಸಪ್ಪೆ ಕೋವಾ ಸಿಕ್ಕಿಲ್ಲ ಅಂದರೆ ಈ ವಿಡಿಯೋನ ನೋಡಿಕೊಂಡು ಕೂಡ ನೀವು ಮಾಡ್ಕೋಬೋದು. ಬನ್ನಿ ಇವಾಗ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಮೋಸ್ಟ್ ಆಫ್ the sweet ಮಾಡ್ಕೊಳ್ಳೋದಕ್ಕೆ ಸಪ್ಪೆ ಕೋವನೇ ಯೂಸ್ ಮಾಡೋದು. ಒಂದು ಪ್ಯಾನಲ್ಲಿ ಅರ್ಧ ಲೀಟ್ರ್ ನಂದಿನಿ ಹಾಲನ್ನ ಹಾಕ್ಕೊತಾ ಇದ್ದೀನಿ. ನಿಮ್ಗೇನಾದ್ರು ಗಟ್ಟಿ ಹಾಲು ಸಿಕ್ಕಿದ್ರೆ ಅದರಲ್ಲಿ ಇನ್ನೂ ಚೆನ್ನಾಗಿ ಬರುತ್ತೆ. ಎಲ್ರಿಗೂ ಈಸಿ ಆಗಿ ಸಿಗುತ್ತೆ ಅಂತ ನಾನು ನಂದಿನಿ ಹಾಲನ್ನ ಯೂಸ್ ಮಾಡ್ತಾಯಿದ್ದೀನಿ. ಫುಲ್ ರೆಸಿಪಿನ ಹೈ ಫ್ಲೇಮ್ನಲ್ಲೇ ಇಟ್ಟು ಮಾಡಬೇಕು, ಇಲ್ಲ ಅಂದರೆ ತುಂಬ ಲೇಟ್ ಆಗುತ್ತೆ. ಹಾಲು ಉಕ್ಕುವಾಗ ಫ್ಲೇಮ್ನ ಲೋ ಮಾಡಿಕೊಂಡ್ರೆ ಸಾಕು, ಮತ್ತು ಹೈ ಫ್ಲೇಮ್ನಲ್ಲಿ ಇಟ್ಟು ಮಾಡ್ಕೋಬೇಕು. ಪಾತ್ರೆ ಸುತ್ತ ಬರೋ ಕೆನೆನ ತೆಗೆದು ಆ ಹಾಲ್ಗೆ ಸೇರಿಸಿ ಕಾಯಿಸ್ಕೋಬೇಕಾಗುತ್ತೆ. ಇನ್ನು ಪೂರ್ತಿ ರೆಸಿಪಿ ಹಾಲನ್ನು ಕಾಯಿಸ್ಕೊಳ್ಳೋದೇ ಕೆಲಸ. ಒಂದು 10% ಹಾಲು ಉಳಿಯೋ ಥರ ಇದೇ ರೀತಿ ಮಾಡ್ಕೋಬೇಕು. ಒಂದು 70% ಹಾಲು ಕಮ್ಮಿ ಆಗೋವರೆಗೂ ಕಾಯಿಸ್ಕೋಬೇಕು. ಇನ್ ಕೇಸ್ ಹಾಲು ಗಟ್ಟಿ ಆಗಿಲ್ಲ ಅಂದರೆ ತೆಳು ಇದ್ದರೆ ಇನ್ನೂ ಸ್ವಲ್ಪ ಕಾಯಿಸ್ಕೊಳ್ಬೇಕು. ಈ ಹಾಲು ಕಾಯಿಸ್ಕೋಬೇಕಾದ್ರೆ ಸುತ್ತಲೂ ಏನು ಕೆನೆ ಕಟ್ಟುತ್ತೆ ಅದನ್ನೆಲ್ಲ ಹಾಲಿಗೆ ಮತ್ತೆ ಸೇರಿಸ್ಕೊಂಬಿಟ್ಟು ಕಾಯಿಸ್ಕೊತಾ ಹೋಗಬೇಕು. ಇವಾಗ ಇದಕ್ಕೆ ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್ ಹಾಕ್ಕೊತಾ ಇದ್ದೀನಿ. ಈ ಟೈಮ್ನಲ್ಲಿ ಒಂದೇ ಒಂದು ಚಿಟಿಕೆಯಷ್ಟು ಅಡುಗೆ ಸೋಡಾ ಹಾಕೋಬೇಕು. ಅಡುಗೆ ಸೋಡಾ ಹಾಕೋ ತಕ್ಷಣ ಫ್ಲಫಿ ಆಗಿ ಬಿಡುತ್ತೆ, ಫುಲ್ಲು ದಪ್ಪ ದಪ್ಪ ಅನಿಸುತ್ತೆ, ಫುಲ್ ನೊರೆ ನೊರೆ ಥರ ಬರುತ್ತೆ. ಇನ್ನು ಫುಲ್ ಇದೇ ರೀತಿಯೇ ಮಾಡ್ಕೊತಾ ಹೋಗಬೇಕು. ಇವಾಗ ಇದನ್ನು ಕೈ ಬಿಡ್ದಂಗೆ ತಿರುಗಿಸ್ಕೊತಾ ಇರಬೇಕು. ತಳ ಹಿಡಿಬಾರ್ದು, ಒಂಚೂರು ಸೀದೋಗ್ಬಾರ್ದು. ಅದಕ್ಕೆ ಕೋವಾ ಮಾಡ್ಕೋಬೇಕಾದರೆ ದಪ್ಪ ತಳ ಪಾತ್ರೆನೇ ಯೂಸ್ ಮಾಡಬೇಕು, ಅಥವಾ ಕಬ್ಬಿಣದ ಪಾತ್ರೆಯಲ್ಲಿ ಸಹ ಮಾಡ್ಕೋಬೋದು. ಇದೇ ರೀತಿಯೇ ಮಿಕ್ಸ್ ಮಾಡ್ಕೊತಾ ಹೋಗಬೇಕು. ಹಾಲು ಎಲ್ಲ ಹಿಂಗಿದೆ, ಸ್ವಲ್ಪ ತೇವಾಂಶ ಇರಬೇಕು, ಪೂರ್ತಿ ಹಿಂಗಿಸ್ಕೊಳಕ್ಕೆ ಹೋಗಬಾರ್ದು. ಈ ಟೈಮ್ನಲ್ಲಿ ನಾವು ಸ್ಟವ್ನ ಆಫ್ ಮಾಡ್ಕೋಬೇಕಾಗುತ್ತೆ. ಇದು ತಣ್ಣಗಾದ್ಮೇಲೆ ಇದು ಗಟ್ಟಿಗೆ ಆಗುತ್ತೆ. ಸ್ಟವ್ ಆಫ್ ಮಾಡಿಕೊಂಡು ಕಂಪ್ಲೀಟಾಗಿ ತಣ್ಣಗೆ ಆಗಲು ಬಿಟ್ಬಿಡೋಣ. ಅರ್ಧ ಲೀಟ್ರ್ ಹಾಲಿನಲ್ಲಿ ಹೈ ಫ್ಲೇಮ್ನಲ್ಲಿ ಮಾಡಿಕೊಂಡ್ರೆ ಸಪ್ಪೆ ಕೋವಾ ರೆಡಿ ಆಗಿಬಿಡುತ್ತೆ. ತಣ್ಣಗೆ ಆದಮೇಲೆ ಈ ರೀತಿ ಗಟ್ಟಿಗೆ ಆಗಿರುತ್ತೆ. ಇವಾಗ ಸಪ್ಪೆ ಕೋವಾ ರೆಡಿ ಇದೆ, ಬಿಡಿ ಬಿಡಿಯಾಗಿ ಬರುತ್ತೆ ಇದು. ಇದನ್ನು ಎಲ್ಲ ರೀತಿಯಾದಂಥ ಸ್ವೀಟ್ಗಳಿಗೆ ಇದನ್ನು ಯೂಸ್ ಮಾಡ್ಕೋಬೋದು. 90ರಿಂದ 100 ಗ್ರಾಮ್ನಷ್ಟು ಸಪ್ಪೆ ಕೋವಾ ರೆಡಿ ಆಗಿಬಿಡುತ್ತೆ. 200 ಗ್ರಾಮ್ ಸಪ್ಪೆ ಕೋವಾ ಬೇಕಂದರೆ ನೀವು 1 ಲೀಟ್ರ್ ಹಾಲಿನಲ್ಲಿ ಮಾಡ್ಕೋಬೇಕಾಗುತ್ತೆ ಕೋವಾನ. ಇವಾಗ ಇದನ್ನು ಕಂಪ್ಲೀಟಾಗಿ ತಣ್ಣಗಾಗೋದಕ್ಕೆ ಬಿಟ್ಬಿಡೋಣ. ನೆಕ್ಸ್ಟು ನಾವು ಸ್ವೀಟ್ ಕೋವಾ ಮಾಡ್ಕೊಳ್ಳೋಣ. ಇವಾಗ ಒಂದು ದಪ್ಪ ತಳ ಪಾತ್ರೆಯಲ್ಲಿ ಅರ್ಧ ಲೀಟ್ರ್ ಹಾಲನ್ನು ಹಾಕ್ಕೊತಾ ಇದ್ದೀನಿ. ಸ್ವೀಟ್ ಕೋವಾ ಮಾಡ್ಕೋಬೇಕಂದ್ರೆ ಗಟ್ಟಿ ಹಾಲನ್ನು ಯೂಸ್ ಮಾಡಿ ಸಿಕ್ಕಿದ್ರೆ, ಗಟ್ಟಿ ಹಾಲು ಸಿಕ್ಕಿಲ್ಲ ಅಂದರೆ ಯಾವುದಾದ್ರೂ ಸರಿ ಮಾಡ್ಕೋಬೋದು. ಯಾವುದೇ ಕಾರಣಕ್ಕೂ ಹಾಲು ಸೀದೋಗ್ಬಾರ್ದು, ಅಂದರೆ ದಪ್ಪ ತಳ ಪಾತ್ರೆಯಲ್ಲೇ ಮಾಡ್ಕೋಬೇಕು ನೀವು. ಇಲ್ಲ ಅಂದರೆ ಕಬ್ಬಿಣ ಪಾತ್ರೆಯಲ್ಲೇ ಮಾಡ್ಕೋಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ಸಪ್ಪೆ ಕೋವಾ ಹೇಗೆ ಮಾಡ್ಕೊಂಡ್ವೋ ಅದೇ ರೀತಿಯೇ, ಬಟ್ ಸಕ್ಕರೆ ಸೇರಿಸ್ಕೊತಿದ್ದೀವಿ ಅಷ್ಟೇ. ಪೂರ್ತಿ ಫ್ಲೇಮ್ನ ಹೈ ಫ್ಲೇಮ್ನಲ್ಲೇ ಇಟ್ಟು ಮಾಡ್ಕೋಬೇಕು ಇದನ್ನು. ಹಾಲು ಉಕ್ಕಿದ ಮೇಲೆ ಫ್ಲೇಮ್ನ ಕಮ್ಮಿ ಮಾಡ್ಕೋಬೇಕು. ಪಾತ್ರೆಗೆ ಅಂಟ್ಕೊಂಡಿರುವ ಕೆನೆನ ತೆಗೆದುಬಿಟ್ಟು ಹಾಲಿಗೆ ಮಿಕ್ಸ್ ಮಾಡ್ಕೊತಾ ಹೋಗಬೇಕು. ಸಕ್ಕರೆ ಹಾಕೋಬೇಕು. ಅರ್ಧ ಲೀಟ್ರು ಹಾಲಿನಲ್ಲಿ 40ರಿಂದ 50 ಗ್ರಾಮ್ನಷ್ಟು ಸಕ್ಕರೆ ಹಾಕೋಬೇಕಾಗುತ್ತೆ. ಹಾಲು ಕುದ್ದು ಕುದ್ದು ಇವಾಗ ಅರ್ಧದಷ್ಟು ಕಮ್ಮಿ ಆಗಿದೆ. ಇವಾಗ ಸಕ್ಕರೆನ ಹಾಕೋಬೇಕಾಗುತ್ತೆ. ಅರ್ಧ ಲೀಟ್ರ್ ಹಾಲಿಗೆ 40ರಿಂದ 50 ಗ್ರಾಮ್ನಷ್ಟು ಸಕ್ಕರೆನ ಹಾಕೋಬೇಕು. ನಾನು 50 ಗ್ರಾಮ್ನಷ್ಟು ಸಕ್ಕರೆ ಹಾಕೊತಾ ಇದ್ದೀನಿ. ಏಕೆಂದರೆ ನಂದಿನಿ ಹಾಲಲ್ಲಿ ಅರ್ಧ ಲೀಟ್ರ್ ಹಾಲಿಗೆ 50 ml ಹಾಲು ಜಾಸ್ತಿ ಮಾಡಿದ್ದಾರೆ, ಅದಕ್ಕೆ 50 ಗ್ರಾಮ್ನಷ್ಟು ಸಕ್ಕರೆನ ಹಾಕೊತಾ ಇದ್ದೀನಿ. ಸೊ ಸ್ವೀಟು ಕರೆಕ್ಟಾಗಿ ಇರಲಿ ಅಂತ 50 ಗ್ರಾಮ್ ಸಕ್ಕರೆ ಅಂದರೆ ಈ ಚಿಕ್ಕ ಸ್ಪೂನಲ್ಲಿ 6 ಸ್ಪೂನ್ ಹಾಕೋಬೇಕು ಸಕ್ಕರೆನ. ನಾವು 6 ಸ್ಪೂನ್ ಸಕ್ಕರೆ ಹಾಕೊಂಡಿದ್ದಾಗಿದ್ಮೇಲೆ ಮತ್ತೆ ಈ ಥರ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊತಾ ಹೋಗಬೇಕು. ಇವಾಗ ಹಾಲು 70ರಿಂದ 80% ಕಮ್ಮಿ ಆಗೋವರೆಗೂ ಇದನ್ನು ಕಾಯಿಸ್ಕೊತಾ ಹೋಗಬೇಕು. ಆವಾಗವಾಗ ನೋಡ್ಕೊಳ್ಳಿ ಹಾಲು ಗಟ್ಟಿ ಆಯಿತಾ ಅಂತ, ಇಲ್ಲ ಈ ರೀತಿ ನೋಡ್ಕೊಳ್ಳಿ. ತೆಳು ಇದ್ದರೆ ಇನ್ನೂ ಸ್ವಲ್ಪ ಹೊತ್ತು ಕಾಯಿಸ್ಕೋಬೇಕಾಗುತ್ತೆ. ಮತ್ತು ಸ್ವಲ್ಪ ಹಾಲು ಕಾಯ್ದ ನಂತರ ಈಗ ನೋಡಿ ಫುಲ್ ಕ್ರೀಮ್ ಟೆಕ್ಸ್ಚರ್ನಲ್ಲಿ ಬರ್ತಾ ಇದೆ. ಈ ಸ್ಟೇಜಿಗೆ ಬಂದಮೇಲೆ ಒಂದು ಚಿಟಿಕೆಯಷ್ಟು ನಾವು ಅಡುಗೆ ಸೋಡಾನ ಹಾಕೋಬೇಕಾಗುತ್ತೆ. ನಾವು ಬಜ್ಜಿಗೆ ಬೋಂಡಾಗೆಲ್ಲ ಮಾಡ್ತೀವಲ್ಲ, ಆವಾಗ ಹಾಕೊಳ್ಳೋ ಬೇಕಿಂಗ್ ಸೋಡಾನೇ ಅಡುಗೆ ಸೋಡಾನ ಹಾಕೋಬೇಕು. ಹಾಕಿದಷ್ಟು ನೊರೆ ನೊರೆ ಥರ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಫುಲ್ ಫ್ಲಫಿ ಥರ ಆಗುತ್ತೆ. ಇವಾಗ ಕೈ ಬಿಡ್ದಂಗೆ ತಿರುಗಿಸ್ಕೊತಾ ಹೋಗಬೇಕು, ತಳ ಹಿಡಿಬಾರ್ದು, ಒಂದು ಚೂರು ಸೀದೋಗಬಾರ್ದು. ಈ ಸ್ವೀಟ್ ಕೋವನ ಚಂಪಾಕಲ್ಲಿಗೆ, ಚಮ್ಚಮ್ಗೆ ಮಧ್ಯದಲ್ಲಿ ಸ್ಟಫಿಂಗ್ ಮಾಡೋದಕ್ಕೆ ತುಂಬಾ ಯೂಸ್ ಮಾಡ್ಕೋಬೋದು. ಈ ಸ್ವೀಟ್ ಕೋವಾ ಮುಂದೆ ಯಾವ ಸ್ವೀಟು ಬೇಡ, ಅಷ್ಟು ಚೆನ್ನಾಗಿರುತ್ತೆ. ಹಾಗೆ ತಿನ್ಕೋಬೋದು, ಅಷ್ಟು ಟೇಸ್ಟಿಯಾಗಿರುತ್ತೆ. ಇದು ತಣ್ಣಗೆ ಆದಮೇಲೆ ಹಾಗೆ ತಿನ್ಕೋಬೋದು, ಅಷ್ಟು ಸೂಪರಾಗಿರುತ್ತೆ. ದೂದ್ ಪೇಡ, ಮಿಲ್ಕ್ ಬರ್ಫಿ ಎಲ್ಲ ಬರುತ್ತೆ ಅಲ್ಲ, ಇದನ್ನು ಸೆಟ್ ಮಾಡಿ ಕಟ್ ಮಾಡ್ಕೊಂಡು ತಿನ್ಕೋಬೋದು. ಈಗ ಇದನ್ನು ಸ್ಟವ್ನ ಆಫ್ ಮಾಡ್ಕೋಬೇಕಾಗುತ್ತೆ. ಪೂರ್ತಿ ಹಾಲನ್ನು ಇಂಗಿಸ್ಕೊಂಡಿಲ್ಲ ನಾನು. ಇವಾಗ ಇದು ಸರಿ ಇದೆ ಕನ್ಸಿಸ್ಟೆನ್ಸಿ. ಇವಾಗ ಸ್ಟವ್ನ ಆಫ್ ಮಾಡ್ಕೊತಾ ಇದ್ದೀನಿ. ಸ್ಟವ್ನ ಆಫ್ ಮಾಡ್ಕೊಂಬಿಟ್ಟು ಇದನ್ನು ತಣ್ಣಗಾಗೋದಕ್ಕೆ ಬಿಟ್ಬಿಡೋಣ. ಅರ್ಧ ಲೀಟ್ರು ಹಾಲಿನಲ್ಲಿ 130ರಿಂದ 140 ಗ್ರಾಮ್ನಷ್ಟು ಸ್ವೀಟ್ ಕೋವಾ ಆಗುತ್ತೆ. ಹಬ್ಬಗಳಲ್ಲಿ ಬೇಕರಿ ರೀತಿಲಿ ಸ್ವೀಟ್ ಬೇಕು, ಮನೆಯಲ್ಲೇ ಇರೋ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿ ಸಿಂಪಲ್ಲಾಗಿ ಅಂದರೆ sweet kova best recipe. Just ಅರ್ಧ ಗಂಟೆಲೇ ಸ್ವೀಟ್ ಕೋವಾ ರೆಡಿ ಆಗಿಬಿಡುತ್ತೆ. ತುಂಬಾ ಟೇಸ್ಟಿಯಾಗಿ ಸಹ ಸಿಗುತ್ತೆ.
1 ಲೀಟ್ರು ಹಾಲಿನಲ್ಲಿ ಮಾಡಿಕೊಂಡ್ರೆ ಈಸಿಯಾಗಿ 1/4 kgಯಷ್ಟು ಸ್ವೀಟ್ ಬಂದೇ ಬಿಡುತ್ತೆ. ಸಣ್ಣ ಪುಟ್ಟ ಫಂಕ್ಷನ್ಗೆ ಮನೆಯಲ್ಲಿ ಈ ರೀತಿ ಸ್ವೀಟ್ ಕೋವಾನ ಮಾಡ್ಕೋಬೋದು. ಮತ್ತು ಹಬ್ಬಗಳಲ್ಲಿ ಇಷ್ಟು ಟೇಸ್ಟಿ ಆದಂಥ ಸ್ವೀಟ್ ಕೋವಾನ ಮಾಡ್ಕೋಬೋದು ಮತ್ತು ಎಲ್ರಿಗೂ ಹಂಚ್ಬೋದು. ಸಪ್ಪೆ ಕೋವನ ಸ್ಟೋರ್ ಮಾಡಿ ಕೂಡ ಇಡ್ಬೋದು, ಅಂದರೆ ಫ್ರಿಜ್ನಲ್ಲಿ ಎತ್ತಿಡ್ಬೋದು. ಗಾಳಿ ಹೋಗದೆ ಇರೋ ಥರ ಒಂದು ಬಾಕ್ಸ್ನಲ್ಲಿ ಹಾಕಿ ಎತ್ತಿಡ್ಬೋದು, ಇಲ್ಲ ಒಂದು ಕವರ್ನಲ್ಲಿ ಕೂಡ ಕಟ್ಟಿಡ್ಬೋದು. ನೋಡಿದ್ರಲ್ಲ ಸ್ವೀಟ್ ಕೋವಾ ಮತ್ತು ಸಪ್ಪೆ ಕೋವಾ ಹೇಗೆ ಮಾಡೋದು ಅಂತ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಮತ್ತು ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ನಿಮ್ಮ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತು ಇಷ್ಟೊತ್ತು ನಮ್ಮ ಚಾನಲಲ್ಲಿ ಬರುವ ಈ ಕನ್ನಡ ವಿಡಿಯೋನ ನೋಡಿದ್ದಕ್ಕೆ ನನ್ನ ಧನ್ಯವಾದಗಳು. ಮತ್ತು ಮುಂದಿನ ಈಸಿ ರೆಸಿಪಿಯೊಂದಿಗೆ ಸಿಗೋಣ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.